ಶಿವಮೊಗ್ಗ ತಾಲೂಕಿನ ಪುರದಾಳು ಎಂಬಲ್ಲಿ ಗ್ರಾಮಸ್ಥರೇ ಸೇರಿ ಕಬ್ಬು ಅರೆಯುವ ಯಂತ್ರವನ್ನ ಗ್ರಾಮಕ್ಕೆ ತರಿಸಿಕೊಂಡು ರಾಸಾಯನಿಕ ಮುಕ್ತ ಬೆಲ್ಲ ತಯಾರಿಸುತ್ತಿದ್ದಾರೆ. ಬೆಲ್ಲ ತಯಾರು ಮಾಡಲು ಮಲೆನಾಡಿನ ಕೆಲ ಭಾಗದ ರೈತರು ಕಬ್ಬು ಬೆಳೆಯುತ್ತಾರೆ. ಇದು ಕಡುಗೆಂಪು ಬಣ್ಣದ ಕಬ್ಬನ್ನ ರೈತರು ತಮ್ಮ ಜಮೀನಿನ ನಿರ್ದಿಷ್ಟ ಪ್ರದೇಶದಲ್ಲಿ ಬೆಳೀತಾರೆ. ಅದಕ್ಕೆ ಯಾವುದೇ ರಾಸಾಯನಿಕ ಬಳಕೆ ಮಾಡುವುದಿಲ್ಲ. ಶರಾವತಿ ಮುಳುಗಡೆ ಸಂತ್ರಸ್ತರು ಇರುವ ಗ್ರಾಮಗಳಲ್ಲಿ ಆಲೆಮನೆ ಪದ್ಧತಿ ಈಗಲೂ ಇದೆ. ಗ್ರಾಮಸ್ಥರೆಲ್ಲ ಸೇರಿ ಒಂದು ದಿನವನ್ನ ನಿಗದಿ ಮಾಡಿಕೊಂಡು ಕಬ್ಬು ಅರೆಯುವ ಯಂತ್ರವನ್ನ ಗ್ರಾಮಕ್ಕೆ ತರಿಸ್ತಾರೆ. ಯಂತ್ರಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಕಬ್ಬನ್ನ ಅರೆಯಲು ಪ್ರಾರಂಭಿಸ್ತಾರೆ.
ಬೆಲ್ಲ ತಯಾರಿಸುವ ಮೊದಲೇ ಬೆಲ್ಲ ಬೇಯಿಸಲು ಬೇಕಾದ ಒಲೆಗಳನ್ನ ತಯಾರು ಮಾಡಿಕೊಳ್ತಾರೆ. ಒಂದು ಗ್ರಾಮದಲ್ಲಿ 3 ಒಲೆಗಳನ್ನ ಸಿದ್ಧಪಡಿಸ್ತಾರೆ. ಯಂತ್ರಕ್ಕೆ ಕಬ್ಬು ಕೊಟ್ಟು ಅದರಿಂದ ಬರುವ ಕಬ್ಬಿನ ಹಾಲನ್ನ ಮೊದಲು ಒಂದು ಕಡೆ ಶೇಖರಿಸಿಕೊಳ್ತಾರೆ. ನಂತರ ಕಬ್ಬಿನ ಹಾಲನ್ನ ದೊಡ್ಡ ದೊಡ್ಡ ಕೊಪ್ಪರಿಗೆಯಲ್ಲಿ ಸತತ 3 ಗಂಟೆಗಳ ಕಾಲ ಕುದಿಸುತ್ತಾರೆ. ಈ ಬೆಲ್ಲವನ್ನ ಸುಮಾರು 1.5 ವರ್ಷ ಬಳಸಬಹುದಾಗಿದೆ. ಇದು ಬೇಗ ಹಾಳಾಗೋದಿಲ್ಲ, ಹುಳಿ ಬರುವುದಿಲ್ಲ. ಇದನ್ನ ಎಲ್ಲಾ ಸಿಹಿ ಪದಾರ್ಥಕ್ಕೂ ಸೇರಿಸಿ ಸೇವಿಸಬಹುದಾಗಿದೆ. ಇನ್ನು ಈ ಬೆಲ್ಲವನ್ನ ಆಯುರ್ವೇದಿಕ್ ವೈದ್ಯರು ಸಹ ಬಳಸಲು ಸೂಚಿಸುತ್ತಾರೆ. ಈ ಬೆಲ್ಲಕ್ಕೆ ನಗರ ಪ್ರದೇಶಗಳಲ್ಲಿ ಬೇಡಿಕೆ ಹೆಚ್ಚಿದ್ದು, ಇಂತಹ ಬೆಲ್ಲವನ್ನ ಶಿವಮೊಗ್ಗ ತಾಲೂಕು ಪುರದಾಳು ಗ್ರಾಮದಲ್ಲಿ ತಯಾರಿಸ್ತಾರೆ. ಈ ಆರೋಗ್ಯಕರವಾದ ಬೆಲ್ಲಕ್ಕೆ 36 ಕೆಜಿ ಕ್ಯಾನ್ಗೆ 3,500 ರುಂತೆ ಮಾರಾಟ ಮಾಡ್ತಾರೆ. 25 ಕೆಜಿ ಕ್ಯಾನ್ಗೆ ಯಾವುದೇ ಕೆಮಿಕಲ್ ಇಲ್ಲದೆ ಇರೋ ಈ ಜೋನಿ ಬೆಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಈ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇಲ್ಲಿನ ಜನರು ಹೇಳ್ತಾರೆ.
ಹಾಂ, ನಮ್ಮ ಮನೆ ಉಪಯೋಗಕ್ಕೆ. ನಾವು ಮನೆಯಲ್ಲಿ ಎಲ್ಲ ಬೆಲ್ಲ ಕೊಳ್ಳಲ್ಲ, ಟೀ ಎಲ್ಲ ಪ್ರತಿಯೊಂದು ತಿಂಡಿ ಮತ್ತು ನಮ್ಮಲ್ಲಿ ಈ ಅವು ಇವು ಕಜ್ಜಾಯಗಳು ಮಾಡ್ತಾರೆ. ಇದು ಬೇರೆ ಬೆಲ್ಲ ಉಪಯೋಗ ಆಗಲ್ಲ. ಇದು ಉಂಡೆ ಬೆಲ್ಲ ಮಾಡ್ತಾರಲ್ಲ ಹಳ್ಳಿ ಸಿಟೀಲಿ, ಅವು ಯಾವ ಉಪಯೋಗ ಆಗಲ್ಲ. ಜೋನಿ ಬೆಲ್ಲನೇ ಉಪಯೋಗ. ಅಂದರೆ ಅಂದಾಜು ಹೇಳಬೇಕು ಅಂದರೆ ಒಂದು ಎಕ್ರೆಗೆ ಒಂದು 20-25 ಡಬ್ಬ ಬರುತ್ತೆ. ಈಗ ಒಂದೊಂದು ಸೆಮಿ ರೇಟ್ ಸಿಗುತ್ತೆ, ಒಂದೊಂದು ಸೆಮಿ ಸಿಗಲ್ಲ. ಕೆಲವರು ನ್ಯಾಚುರಲ್ಲು ಇದು ಅಂತ ತಗೊಂಡು ಹೋಗ್ತಾರೆ. ಬೇಡಿಕೆ ಇದೆ ಇದಕ್ಕೆ, ಜೋನಿ ಬೆಲ್ಲಕ್ಕೆ. ಯಾವುದೇ ಕೆಮಿಕಲ್ ಹಾಕಲ್ಲ. ಇಲ್ಲಿ 21-22 ಕೆಜಿ ಬರುತ್ತೆ ಒಂದು ಕ್ಯಾನು. ಆ ಸಣ್ಣದು ಬರುತ್ತಲ್ಲ ಅದು, ಅದಕ್ಕೆ 3,500, 3,200, 300 ಒಂಥರ. ಈಗ ಬೇಕಾದ ಒಬ್ಬ 100 ರೂಪಾಯಿ ಕಡಿಮೆ ಕೊಡ್ತಾನೆ. ಆ ಥರ 3, 3.5.
ಆಲೆ ಮನೆ ಅನ್ನೋದು ಇದು ಈ ಹಿಂದೆ ಒಂದು ವಾರದ ಹಿಂದೆಯೇ ಶುರು ಮಾಡಿದ್ದೀವಿ. ಇದನ್ನು ಒಲೆ ಎಲ್ಲ ಮಾಡಿ ಮಣ್ಣೆಲ್ಲ ತಂದು ಬೇರೆ ಕಡೆಯಿಂದ ಅದನ್ನೆಲ್ಲ ಬಳಿದು ಒಳ್ಳೆ ರೀತಿಯಿಂದ ಕ್ಲೀನಾಗಿ ಮಾಡಿ ಇಡ್ತೀವಿ. ಒಂದು ವಾರ ಹೆಚ್ಚು ಕಮ್ಮಿ ಅದು ಡ್ರೈ ಆಗಕ್ಕೆ ಬೇಕು, ಒಣಗಿ ಒಲೆ ಎಲ್ಲ ರೆಡಿ ಆಗಕ್ಕೆ ಬೇಕಾಗತ್ತೆ. ಆ ನಂತರ ಎಲ್ಲರೂ ಹಿಂಗೆ ಮನೆ ತಪ್ಪದೆ ಹೆಚ್ಚಾಗಿ 90% ಕಬ್ಬು ಎಲ್ಲರೂ ಹಾಕಿರ್ತಾರೆ. ಒಬ್ಬರಲ್ಲ ಒಬ್ಬರು, ಒಬ್ಬರಲ್ಲ ಒಬ್ಬರು ಹಾಗೆ ನಂತರ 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 ಕಡಿತಾ ಕಡಿತಾ ಮಾಡ್ತಾ ಬರ್ತಾಯಿದ್ದೀವಿ. ಬರ್ತಾ ಒಂದು ಈಗ ಹಾಗೆ ಶುರುವಾಗಿ ಒಂದು ಹೆಚ್ಚು ಕಮ್ಮಿ 15 ದಿವಸ ಮೇಲೆ ಆಗ್ತೇವೆ ಮಾಡ್ತಾಯಿದ್ದೀವಿ. ಇನ್ನೂ ಒಂದು 18 ದಿವಸ ಮೇಲೆ ಐತೆ. ಸಾಕಷ್ಟು ಕಬ್ಬಂತೂ ಬೆಳೀತಾರೆ ಒಟ್ಟಿನಾಗೆ. ನಮಗೆ ಯಾರಿಗೆ ಮಾರೋಕ್ಕೆ ಅಂತ ಅಲ್ಲ, ನಮ್ಮ ಯೂಸಿಗೆ, ಮನೆ ಯೂಸಿಗಾಗಿ ಸಾಕಷ್ಟು ಕಬ್ಬು ಬೆಳಿತೀವಿ. ಒಳ್ಳೆ ಒಳ್ಳೆ ಕಬ್ಬು ಬಾಯರ್ದು ಅದು ಯಾವುದೇ ಕೆಮಿಕಲ್ ಹಾಕದೆ ಒಳ್ಳೆ ರೀತಿಯಿಂದ ಮಾಡಿಕೊಂಡು ನಮಗೆ ತಿನ್ನೋಕ್ಕಾಗಿ, ನಮಗೆ ಮನೆಗಾಗಿ ಸ್ವಂತಾಗಿ ಬೆಳ್ಕೊಳೋದು ಇದು. ಹಾಗಾಗಿ ನಾವು ಅದನ್ನು ಇಷ್ಟಪಡೋದು, ಜನನೂ ಇಷ್ಟಪಡೋದು ಜಾಸ್ತಿ ಅದನ್ನು ಇಷ್ಟಪಡ್ತಾರೆ. ಹಾಗಾಗಿ ಅದನ್ನು ಹೆಚ್ಚಾಗಿ ಉಪಯೋಗಿಸ್ತೀವಿ ನಾವು. 1 ಲೀಟ್ರು ಅಂದರೆ 400 ಲೀಟ್ರು ಒಂದು ಬ್ಯಾಗ್ ಹಿಡಿತೈತೆ. 400ರಿಂದ 450 ಲೀಟ್ರು ಹಾಕ್ಬೋದು. ಅಂದರೆ ಮ್ಯಾಕ್ಸಿಮಮ್ ಅವರು ಅಸಟ್ರು ಹೇಳ್ದಂಗೆ ಇನ್ನು 400 ಲೀಟ್ರೆ ಹಾಕೋದು. ಹೆಚ್ಚು ಕಡಿಮೆ ನಮ್ಮ ಕಬ್ಬು ಅಲ್ಲಿಗೆ ನಿಲ್ತಪ್ಪ. ಒಂದೊಮ್ಮೆ ಸ್ವಲ್ಪ ಜಾಸ್ತಿ ಐತೆ, ಇನ್ನೊಂದು 50 ಲೀಟ್ರ್ ಜಾಸ್ತಿ ಆಯಿತು, ಅದನ್ನು ಸೇರಿಸಿ ಅದು ಹಾಕ್ತೀವಿ, ಒಂದೇ ಕೊಬ್ಬರಿಗೆ ಹಾಕ್ತೀವಿ. ಒಟ್ಟು ಮ್ಯಾಕ್ಸಿಮಮ್ ಇರೋದು ಇನ್ನು 400 ಲೀಟ್ರ್. ಅದಕ್ಕೆ ಒಂದು ಕೊಬ್ಬರಿಗೆ ಒಂದು 400 ಲೀಟ್ರು. 400 ಲೀಟ್ರಿಗೆ ಹೆಚ್ಚು ಕಮ್ಮಿ 3ರಿಂದ 4 ಡಬ್ಬ ಬರುತ್ತೆ. ಫುಲ್ಲು ಅದೇ. ಹಾಂ, ಇನ್ನು 450 ಲೀಟ್ರ್ ಹಾಕಿದ್ರೆ 4 ಡಬ್ಬ ಫಿಕ್ಸು. ಹೆಚ್ಚು ಕಮ್ಮಿ 400 ಲೀಟ್ರ್ ಇದ್ದರೆ 3.5 4 ಬಂದೇ ಬರುತ್ತೆ.
ಸಾಮಾನ್ಯ ಒಂದು 35-40 ವರ್ಷದಿಂದ ಆ ದಿನಗಳಲ್ಲಿ ಕೋಣನ ಕಟ್ಟಿ ಗಾಣ ಆಡೋ ಅಂಥದ್ದು. ಈಗ ಕಾಲಕ್ರಮೇಣ ಬಂದಾಗೆ ಈಗ ಕಿಸ್ಸರು, ಆಮೇಲೆ ಜನಗಳಿಟ್ಕೊಂಡು ಬೆಲ್ಲ ಬೇಯಿಸೋದು. ನಾವೇ ಸ್ವತಃ ಒಳ್ಳೆ ಬೆಲ್ಲ ಬೆಳಿತೀವಿ. ಮತ್ತು ಕಲಮಿಶ್ರ ಯಾವುದೂ ಇಲ್ಲ ಅಲ್ಲಿ. ವರ್ಷಾನುಗಟ್ಟಲೆ ಆ ಬೆಲ್ಲವನ್ನು ನಾವು ಇಟ್ಟು ತಿಂತೇವೆ. ಬೇರೆ ಜನಗಳನ್ನು ಬಂದು ತಗೊಂಡು ಹೋಗ್ತಾರೆ. ಅವರಿಗೂ ದುಡ್ಡಿಗಾಗಿ ಮಾರಾಟನೂ ಮಾಡ್ತೇವೆ. ಅಂದರೆ ನಾವು ವರ್ಷ ವರ್ಷ ಈಗ ಮಾರ್ಚ್, ಜನವರಿ, ಫೆಬ್ರವರಿ, ಮಾರ್ಚಿಂದ ಶುರುವಾಗುತ್ತೆ ಆಲೆಮನೆ. ಒಂದು ತಿಂಗಳು ಆಲೆಮನೆ ನಡೀತದೆ. ಎಲ್ಲರ ಶಿವಮೊಗ್ಗದವರು ಬರ್ತಾರೆ ಹಾಲು ಕುಡಿಯೋಕ್ಕೆ, ಆಮೇಲೆ ನಮ್ಮೂರವರು ಬರ್ತಾರೆ. ಎಲ್ಲ ನಮ್ಮೂರವ್ರು ಎಲ್ಲರೂ ಸೇರಿ ಕಬ್ಬು ಜಾಸ್ತಿನೇ ಹೆಚ್ಚು ಭಾಗ ಕಬ್ಬು ಹಾಕ್ತೀವಿ. ಕಬ್ಬು ಬೆಳೆದು ನಾವು ಬೆಲ್ಲವನ್ನು ಬೆಳಿತೀವಿ. ಬೆಲ್ಲ ನಮಗೂ ಸಾಕಷ್ಟು ಇಟ್ಕೊಂತೀವಿ ನಾವು. ನಮಗೊಂದು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಇಡ್ತೀವಿ. ಉಳಿದಿರೋಂಥ ಬೆಲ್ಲವನ್ನು ಖರೀದಿಗೆ ಈಗ ಕೊಡ್ತೀವಿ. ಹಾಗಾಗಿ ಈಗ ಆಲೆ ಮನೆಯನ್ನು ಮಾಡ್ತೀವಿ. ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗ್ತಿದ್ದೀವಿ ಎಲ್ಲರೂ ಒಗ್ಗಟ್ಟಿನಿಂದ. ಆಲೆ ಮನೆ ಹಬ್ಬ ಒಂದಿದೆ. ಎಲ್ಲರೂ ಮುಗಿದ ತಕ್ಷಣ ಆಲೆ ಮನೆ ಹಬ್ಬ ಒಂದಿದೆ. ಹಬ್ಬದಲ್ಲಿ ಗಿಡ ಕುರಿ ಕೋಳಿ ತಂದು ಎಲ್ಲರೂ ಸೇರಿ ಅವರ ಒಂದು ದುಡ್ಡು ಹಾಕಿ ಎಲ್ಲರನ್ನು ಕರೆದು, ಮನೆಯಲ್ಲಿ ಎಲ್ಲರನ್ನು ಕರೆದು ಇಲ್ಲೇ ಆಲೆ ಮನೆ ಹಬ್ಬವನ್ನು ಮಾಡಿ ಊಟ ಮಾಡ್ತೇವೆ. ಇದೆಲ್ಲ ತಯಾರಿ ಫಸ್ಟ್ ನಾವು ಈಗ ಒಂದು ತಿಂಗಳ ಮುಂಚೆ ಬಂದು ಇದು ಮಣ್ಣು ಕಡಿದು ಮೆಟ್ಟಿ ಎಲ್ಲರೂ ಬಂದು ಈ ಥರ ಒಲೆ ಮಾಡಬೇಕು. ಒಲೆ ಮಾಡಿ ಅನ್ನೊಂದು ಕಾಡು ಜಾತಿ ಅನ್ನೊಂದು ತುಂಡನ್ನು ಕೊಯ್ದು ಸೌದೆ ಉಪಯೋಗಿಸ್ಬೇಕು ನಾವು. ಎಲ್ಲರೂ ಊರ ಮನೆಯವರೆಲ್ಲರೂ ಬರ್ತಾರೆ. ಬಂದವರು ಕಬ್ಬಿದ ಅಂತಾರೆ, ಎಲ್ಲರೂ ಬಂದು ಚಪ್ರ ಹಾಕಿ ಆಮೇಲೆ ಇದನ್ನೆಲ್ಲ ರೆಡಿ ಮಾಡಿ ಆಮೇಲೆ ಆಲೆ ಶೆಟ್ರು ಕರೆಸಿ ಒಬ್ಬೊಬ್ಬರ ಒಂದು ಒಬ್ಬೊಬ್ಬರಿಂದ ಹಂತ ಹಂತ ಒಬ್ಬ ನೀವು ಆದ ಕೂಡಲೇ ನಾನು, ನಾನು ಆದ ಕೂಡಲೇ ನೀವು, ಸೀರಿಯಲ್ ಪ್ರಕಾರ ಆಲೆ ಮನೆ ಮಾಡ್ಕೊಂತ ಬರ್ತಾ ಇದೀವಿ. ಊರಿಂದ ಎಲ್ಲದು ಕಬ್ಬು ಹೊರಗಡೆ ಬಂದು ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ನಮ್ದು ಮುಗಿಬೇಕು, ಊರವ್ರದ್ದು ಮುಗಿಬೇಕು. ವರ್ಷ ವರ್ಷನೂ ಈ ಥರ ಮಾಡ್ಕೊಂತ ಬರ್ತೇವೆ. ಕಾಡಲ್ಲಿ ಬಿದ್ದಿರೋ ವೇಸ್ಟ್ ಮರ, ಮತ್ತೇನು ಒಳ್ಳೆ ನೆತ್ತಿನ ಮರ, ಅವೆಲ್ಲ ಹಸಿ ಮರ ಎಲ್ಲ ಕಡಿಯಲ್ಲ. ಕಾಡು ಜಾತಿ ಮರ ತಗೊಬಂದು ನೀಲಗಿರಿ ಯಾವುದಾದ್ರು ಬೇರೆ ಬೇರೆ ಕಾಡು ಜಾತಿ ಮರನು ಬಿದ್ದಿರೋದು ಅದನ್ನು ಕೊಯ್ದು ತಗೊಬಂದು ಉಪಯೋಗಿಸ್ತೀವಿ ನಾವು. ಹಬ್ಬ, ಅಲೆ ಮನೆ ಹಬ್ಬ, ಹಬ್ಬ ರೂಪದಲ್ಲಿ.
ಕಣೆ ಅಂತ ಬರೋವು, ಕಣೆ ಗಾಣ. ಅದಕ್ಕೆ ನಾವು ಕ್ವಾಣ ಕಟ್ಟಿ ಎರಡು ಜೊತೆ ಕ್ವಾಣ, ಎರಡು ಪಾಟಿಗಳು. ರಾತ್ರಿ ಹಗಲೆಲ್ಲ ಕ್ವಾಣಿನ ಜೊತೆಯಲ್ಲೇ ತಿರುಗಾಡಬೇಕು. ಆ ಬಾನಿ ಹಾಲು ಬೀಳುತ್ತಲ್ಲ, ಆ ಬಾನಿ ತುಂಬ ದಂಕಲು. ನಮ್ಮ ಒಬ್ಬೊಬ್ರದ್ದು ಒಂದೊಂದು ಜೊತೆಗಿರುತ್ತೆ. ನಮ್ಮದು ಇದು ನೀವಪ್ಪ, ನಿಮ್ಮ ಒಂದು ಜೊತೆ ಕ್ವಾಣ, ನಮ್ಮ ಒಂದು ಜೊತೆ ಕ್ವಾಣ, ಹೀಗೆ ನಂದಾದ ಕೂಡ ನೀವು ಬೆಲ್ಲ ಹೆಚ್ಚುವರಿ ಬೆಲ್ಲ ಏನಾದ್ರು ಇದ್ದರೆ ಅದನ್ನು ನಮಗಾಗೋಷ್ಟು ಇಟ್ಕೊಂತೀವಿ. ಇಲ್ಲ ನಮಗೆ ಇರೋ ಆಗುವಷ್ಟಿದ್ರೆ ಈಗ ನಾವು ಮಾರಕ್ಕೆ ಹೋಗಲ್ಲ, ಅದನ್ನ ಹಂಗೆ ಇಟ್ಕೊಂತೀವಿ ನಾವು. ನಮ್ಗೆ ಯಾಕಂದ್ರೆ ಕೊನೆ ಹಂತದವರೆಗೂ ಬರುತ್ತೆ, ಈ ದಿನದವರೆಗೆ ಬರುತ್ತೆ ಆ ಒಳ್ಳೆ ಬೆಲ್ಲ. ಅದು ನಾವು ಮಾರ್ಕೆಟ್ ಬೆಲ್ಲ ತರ್ತೀವಲ್ಲ, ಅದು ಸುಸ್ತಾಗಲ್ಲ. ಇದು ಕೆಲವು ಕೆಲವು ಈಗ ಒಂದನೇ ವರ್ಷ ಭಾರಿ ಜನ ಶಿವಮೊಗ್ಗದವ್ರು ಒಯ್ತಾರೆ ಕ್ಯಾನ, ಬೆಲ್ಲದ ಕ್ಯಾನ.